ಧರ್ಮಸ್ಥಳದಲ್ಲಿ ನಿನ್ನೆ ದಿನ ಹರೀಶ್ ಪೂಂಜಾ ಆಪ್ತನಿಂದ ಮಹಿಳೆಯ ಮೇಲೆ ಹಲ್ಲೆ ನಡೆದಿದೆ. ಈ ಒಂದು ವಿಚಾರವಾಗಿ ಪ್ರಕರಣ ಲೇಟ್ ಆಗಿದೆ, ಬಹಳಷ್ಟು ತಡವಾಗಿ ದಾಖಲಾಗಿದೆ. ಆರೋಪಿಯನ್ನ ಬಂಧಿಸಿದ್ದಾರೆ ಅನ್ನುವಂತಹ ಒಂದು ವಿವರಣೆ ಸಿಗ್ತಾ ಇದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಧರ್ಮಸ್ಥಳದ ವಿಚಾರ ಬಂದಾಗ ಹಲವಾರು ವಿಚಾರಗಳನ್ನ ಹೇಳ್ತಾ ಇದ್ವಿ. ಈ ಒಂದು ಒಂದು ತಿಂಗಳುಗಳ ಎಡೆಯಲ್ಲಿ ಬಹಳಷ್ಟು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸುವಂತಹ ವಿಚಾರಗಳು ಬೆಳಕಿಗೆ ಬರ್ತಾನೆ ಇದೆ. ಕೊನೆಯದಾಗಿ ಏನು ಹರೀಶ್ ಪೂಂಜಾ ವಿಚಾರದಲ್ಲಿ, ಏನು ಗಣಿ ಕೋರೆ ವಿಚಾರದಲ್ಲಿ ಆ ಒಂದು ಹರೀಶ್ ಪೂಂಜಾ ಆಪ್ತನನ್ನ ಬಂಧನ ನಡೆಸಿದಂತಹ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್ ಅನ್ನ ಹೊತ್ತಿಸ್ತೇವೆ, ಪೊಲೀಸ್ ಸ್ಟೇಷನ್ ನಿಮ್ಮ ಅಪ್ಪಂದ ಅಂತ ಪೊಲೀಸರ ಮೇಲೆ ಕೈ ಹಾಕಿದಂತಹ ನಾಲಾಯಕ್ ಶಾಸಕನ ಅದೇ ಆಪ್ತನಿಂದ ಮತ್ತೆ ಇಂತಹ ಒಂದು ದೌರ್ಜನ್ಯ ನಡೆದಿದೆ. ಆ ಒಂದು ಪ್ರಕರಣವನ್ನ ಪೊಲೀಸರು ದಾಖಲಿಸುವಲ್ಲೇ ಲೇಟ್ ಮಾಡಿದ್ದಾರೆ. ಅಂದ್ರೆ ಈ ಪೊಲೀಸರು ಯಾರನ್ನೋ ಭಯ ಪಡ್ತಾ ಇರೋ ಹಾಗಿದೆ. ಪೊಲೀಸರು ಏನು ಹರೀಶ್ ಪೂಂಜಾ ಆಪ್ತ ಅಂದಾಕ್ಷಣ ಅಂತಹ ಆರೋಪಿಗಳನ್ನ ಬಂಧಿಸೋಕೆ ಅವರಿಂದ ಸಾಧ್ಯ ಇಲ್ವಾ? ಧರ್ಮಸ್ಥಳದಲ್ಲಿ ನಿಜವಾಗಿ ಏನ್ ನಡೀತಾ ಇದೆ? ಧರ್ಮಸ್ಥಳದಲ್ಲಿ ಕೊಲೆಗಡುಕರಿದ್ದಾರೆ, ಅತ್ಯಾಚಾರಿಗಳಿದ್ದಾರೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದಂತಹ ಸಂದರ್ಭದಲ್ಲಿ ಅವರ ಮೇಲೆ ಪ್ರಕರಣ ದಾಖಲಿಸುವಂತಹ ಒಂದು ಏನು ಕಾನೂನು ವ್ಯವಸ್ಥೆ ಏನಿದೆ, ಇವತ್ತು ಅದೇ ಧರ್ಮಸ್ಥಳದಲ್ಲಿ, ಅದೇ ಬೆಳ್ತಂಗಡಿ ತಾಲೂಕಿನಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅದು ಬಿಜೆಪಿಯ ತವರೂರು ಅಂತ ಹೇಳ್ಬೋದು. ಹರೀಶ್ ಪೂಂಜಾ ಅವರು ನಿರಂತರವಾಗಿ ಗೆದ್ದು ಬರ್ತಾ ಇರುವಂತಹ ಒಂದು ಕ್ಷೇತ್ರ. ಆ ಒಂದು ಕ್ಷೇತ್ರದಲ್ಲಿ ತನ್ನ ಆಪ್ತನಿಂದಲೇ ಇಂತಹ ಪ್ರಕರಣ ನಡೆಯುತ್ತೆ. ಇದು ಒಂದು ಪ್ರಕರಣ ಅಲ್ಲ, ಇಂತಹ ಹತ್ತಾರು ಪ್ರಕರಣಗಳು ನಡೀತಾ ಇದೆ. ಇದಕ್ಕೆಲ್ಲದಕ್ಕೂ ಸಾಥ್ ನೀಡ್ತಾ ಇದ್ದಾರ ಹರೀಶ್ ಪೂಂಜಾ ಅನ್ನುವಂತಹ ಒಂದು ಡೌಟ್ ಇಲ್ಲಿ ಬರ್ತಾ ಇದೆ. ನಿನ್ನೆ ದಿನ ಒಂದು ವಾರ್ತೆ ಬಂದಿತ್ತು ನೋಡಿ. ಮೊದಲನೇ ವಾರ್ತೆ ಏನಪ್ಪಾ ಅಂದ್ರೆ, ಮೊದಲನೇ ವಾರ್ತೆಯಲ್ಲಿ ಬೆಳ್ತಂಗಡಿ ಶಾಸಕ ಪೂಂಜಾ ಆಪ್ತನಿಂದ ಅಂಗಡಿಗೆ ನುಗ್ಗಿ ಮಹಿಳೆಯ ಮೇಲೆ ಹಲ್ಲೆ. ಆದ್ರೆ ಪೊಲೀಸರಿಂದ ಪ್ರಕರಣ ದಾಖಲು ಮಾಡಲಿಕ್ಕೆ ಏನು ನಿರಾಸಕ್ತಿ. ಹಲ್ಲೆ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ರು ಕೇಸು ದಾಖಲಿಸಿದ ಪೊಲೀಸರು. ಬಟ್ಟೆ ಅಂಗಡಿಗೆ ನುಗ್ಗಿ ಮಹಿಳೆ ಮೇಲೆ ಶಾಸಕ ಹರೀಶ್ ಪೂಂಜಾ ಆಪ್ತ ನವೀನ್ ಎಂಬಾತ ಮಾರಣಾಂತಿಕ ಹಲ್ಲೆ ನಡೆಸಿರುವ ವಿಚಾರ ಬೆಳಕಿಗೆ ಬಂದಿದೆ. ಉಜಿರೆಯಲ್ಲಿ, ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿರುವ ಧರ್ಮಸ್ಥಳ ನಿವಾಸಿಯಾಗಿರುವ ಮಹಿಳೆಯ ಬಟ್ಟೆ ಅಂಗಡಿಗೆ ಅಕ್ರಮ ಪ್ರವೇಶ ಮಾಡಿ ನವೀನ್ ಎಂಬಾತ ಹಣಕಾಸಿನ ವಿಚಾರದಲ್ಲಿ ಏಕಾಏಕಿ ಹಲ್ಲೆ ಮಾಡ್ತಾರೆ. ಹಲ್ಲೆಗೊಳಗಾದ ವಿವಾಹಿತ ಮಹಿಳೆ ಉಜಿರೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಘಟನೆ ನಡೆದು ಎರಡು ದಿನ ಆಗಿದ್ದು ಪೊಲೀಸರು ಈವರೆಗೆ ಕೇಸು ದಾಖಲಿಸಿಲ್ಲ. ಪ್ರಕರಣ ಮುಚ್ಚಿ ಹಾಕಲು ಪ್ರಯತ್ನ ನಡೆದಿದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಹಲ್ಲೆ ಮಾಡುವ ಸಿಸಿ ಕ್ಯಾಮೆರಾದ ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಬೇಕು ಎಂಬ ಒತ್ತಾಯ ಕೇಳಿ ಬರ್ತಾ ಇದೆ.
ಆದ್ರೆ ಈ ಒಂದು ವಿಚಾರವಾಗಿ ಮಾಹಿತಿ ಸಂಗ್ರಹ ಮಾಡ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಈವರೆಗೆ ಕೇಸ್ ದಾಖಲಾಗಿಲ್ಲ, ಆ ಬಗ್ಗೆ ಪ್ರಕ್ರಿಯೆ ನಡೆಯುತ್ತಿದೆ ಎಂದು ಪೊಲೀಸರು ಒಂದು ಉದಾಸೀನದ ಉತ್ತರವನ್ನು ನೀಡಿದ್ದಾರೆ ಅನ್ನುವಂತಹ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಆದ್ರೆ ಕೆಲ ಹೊತ್ತಿನ ನಂತರ ಒಂದು ಸಾಯಂಕಾಲದ ಹೊತ್ತಿಗೆ ಆ ಒಂದು ಪೊಲೀಸರು ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ವಿಚಾರ ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇದ್ದಂತೆ ಆ ಒಂದು ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮಾತ್ರವಲ್ಲ, ಆ ಒಂದು ಪ್ರಕರಣದಲ್ಲಿ ಆರೋಪಿಯನ್ನ ಬಂಧನ ಕೂಡ ಮಾಡಲಾಗಿದೆ ಅನ್ನುವಂತ ಒಂದು ವಿಚಾರ ಬೆಳಕಿಗೆ ಬಂತು. ಹಣಕಾಸಿನ ವಿಚಾರದಲ್ಲಿ ವಿವಾಹಿತ ಮಹಿಳೆಯ ಉಜಿರೆಯಲ್ಲಿರುವ ಬಟ್ಟೆ ಅಂಗಡಿ ಶಾಪ್ಗೆ ಯುವಕನೊಬ್ಬ ನುಗ್ಗಿ ಮಾರಣಾಂತಿಕ ಹಲ್ಲೆ ನಡೆಸಿದ ಪ್ರಕರಣ ದಾಖಲಿಸಿಕೊಂಡು ಆರೋಪಿ ನವೀನ್ ಕನ್ಯಾಡಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಆ ಒಂದು ಪ್ರಕರಣದ ವಿವರವಾಗಿ ನೋಡ್ತಾ ಹೋದ್ರೆ, ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿರುವ ಧರ್ಮಸ್ಥಳ ನಿವಾಸಿ ಅವಿವಾಹಿತ ಮಹಿಳೆಯ ಬಟ್ಟೆ ಅಂಗಡಿಗೆ ಅಕ್ರಮ ಪ್ರವೇಶ ಮಾಡಿ ಧರ್ಮಸ್ಥಳದ ಕನ್ಯಾಡಿ ನಿವಾಸಿ ನವೀನ್ ಕನ್ಯಾಡಿ ಎಂಬಾತ ಹಣಕಾಸಿನ ವಿಚಾರದಲ್ಲಿ ಏಕಾಏಕಿ ನುಗ್ಗಿ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ನಡೆದಿದೆ. ಧರ್ಮಸ್ಥಳ ಗ್ರಾಮದ ಕನ್ಯಾಡಿ ಶ್ರೀರಾಮ ಮಂದಿರದ ಮುಂದೆ ಇರುವ ಹೂವಿನ ವ್ಯಾಪಾರಿಯಾಗಿರುವ ನವೀನ್ ಕನ್ಯಾಡಿ ಎಂಬಾತ ಧರ್ಮಸ್ಥಳದ ವಿವಾಹಿತ ಮಹಿಳೆಯಿಂದ ಸಾಲವಾಗಿ ಪಡೆದ ಹಣವನ್ನ ವಾಪಸ್ ವಿವಾಹಿತ ಮಹಿಳೆ ಹಿಂದಿರುಗಿಸಲು ಕೇಳಿದ್ದಕ್ಕೆ ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ಮಹಿಳೆಯ ಕಪಾಳಕ್ಕೆ ಸೇರಿದಂತೆ ವಿವಿಧೆಡೆ ಹಲ್ಲೆ ನಡೆಸಿರುವ ಬಗ್ಗೆ ವರದಿಯಾಗಿದೆ. ಕ್ಯಾಮರಾದಲ್ಲಿ ಕೂಡ ಸೆರೆಯಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಹಲ್ಲೆಗೊಳಗಾದ ಮಹಿಳೆ ನೀಡಿದ ದೂರಿನ ಮೇರೆಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಐಪಿಸಿ ಸೆಕ್ಷನ್ 354, 447, 504, 506 ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನ ಬಂಧಿಸಲಾಗಿದೆ ಅನ್ನುವಂತಹ ಒಂದು ವಾರ್ತೆ ಕೂಡ ಆಮೇಲೆ ಬಂದಿತ್ತು. ಬಂಧನ ಮಾಡಿದ್ದು ಒಳ್ಳೆ ವಿಚಾರ. ಆದ್ರೆ 2 ದಿವಸಗಳ ನಂತರ ಈ ಒಂದು ಪ್ರಕರಣ ಬೆಳಕಿಗೆ ಬರುತ್ತೆ ಅಂದ್ರೆ ಬೆಳ್ತಂಗಡಿ ಪೊಲೀಸರು ಏನು ಕಡ್ಲೆಕಾಯಿ ತಿಂತ ಇದ್ದಾರ? ಇದನ್ನ ಈ ಒಂದು ಕ್ವಶನ್ ಕೇಳ್ಬೇಕು. ಯಾಕಂದ್ರೆ ಧರ್ಮಸ್ಥಳ ನಿರಂತರವಾಗಿ ಇಂತಹ ಪ್ರಕರಣಗಳು, ಹಲ್ಲೆ, ದರೋಡೆ, ಅತ್ಯಾಚಾರ, ಕೊಲೆ, ಮಿಸ್ಸಿಂಗ್ ಕೇಸುಗಳು ನಿರಂತರವಾಗಿ ನಡೀತಾ ಇರುವಾಗ, ಈ ಒಂದು ವಿಚಾರದಲ್ಲಿ ಸೌಜನ್ಯ ಪರ ಹೋರಾಟಗಾರರು ನಿರಂತರವಾಗಿ ಹೋರಾಟವನ್ನು ನಡೆಸ್ತಾ ಇರುವಾಗ ಈ ಒಂದು ಪ್ರಕರಣವನ್ನೇ ಮುಚ್ಚಿ ಹಾಕೋಕೆ ಶ್ರಮ ನಡೀತಾ ಇದೆ. ಫೋನ್ ಕಾಲ್ ಹೋಗಿರ್ಬೋದು, ಹರೀಶ್ ಪೂಂಜಾ ಅವರು ಕರೆ ಮಾಡಿರ್ಬೋದು, ಈ ಒಂದು ಪ್ರಕರಣವನ್ನು ಅಲ್ಲೇ ಮುಚ್ಚಾಕಿ ಪ್ರಕರಣ ದಾಖಲಿಸಬೇಡಿ ಅಂದಿರ್ಬೋದು. ಶಾಸಕ ಅಲ್ವಾ ಬೆಳ್ತಂಗಡಿಯ? ಇಲ್ಲಾಂದಿದ್ರೆ ಏನು ಪೊಲೀಸ್ ಸ್ಟೇಷನ್ ಒಂದು ಕಾಲರ್ ಪಟ್ಟಿ ಹಿಡ್ಕೊಂಡೆ ಅಂದ್ರೆ ಭಯ ಆಗಿರ್ಬೇಕು. ಇಂತಹ ಪ್ರಕರಣಗಳು ಎಗ್ಗಿಲ್ಲದೆ ಧರ್ಮಸ್ಥಳ ನಡೆಯೋಕೆ ಕಾರಣ ಯಾರು? ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.